ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಒಳಗ UDAY U K. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದ್ರಿ ಅಂತ ಅನ್ಕೊಂಡೇನಿ. ನಾನು ಬಿಂದಾಸ್ ಆಗಿದ್ದೀನಿ. ಹಂಗೆ ನಿಮ್ಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವೇನೇನು ಅನ್ಕೊಂಡ್ರಲ್ಲ ಎಲ್ಲಾನು ಚಲೋ ಆಗಲಿ ಅಂತ ಕೇಳ್ಕೊತೀನಿ. ಹಂಗೆ ಇವತ್ತು ನಾ ವಿಡಿಯೋ ಮಾಡೋದು ಯಾಕಪ್ಪ ಅಂದ್ರೆ ನಿಮಗೆಲ್ಲ thanks ಹೇಳಾಕ. ಯಾಕಂದ್ರೆ ಒಂದು ಯೂಟ್ಯೂಬರ್ಗೆ ಏನು ಬೇಕಾಗಿರ್ತೈತಿ? ತೌಸಂಡ್ ಸಬ್ಸ್ಕ್ರೈಬರ್, ಅದಾದಮೇಲೆ four thousand hour watch time ಬೇಕಾಗಿರ್ತೈತಿ. ಅದಾದಮೇಲೆ I D verification ಅಂತ ಬರ್ತೈತಿ. ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಪ್ಯಾನ್ ಕಾರ್ಡ್ ಇಲ್ಲೇ I D verification ಬರ್ತೈತಿ. ಅದರ ನೆಕ್ಸ್ಟ್ ಗೂಗಲ್ ಆ್ಯಡ್ಸನ್ ಕಡೆಯಿಂದ ಒಂದು ಪಿನ್ ಬರ್ತೈತಿ. ಅದೊಂದು ಹಾಕಿದ್ರಿಲ್ಲ ಅಡ್ರೆಸ್ ವೆರಿಫಿಕೇಷನ್ ಅದ, ಅದು ನನಗೆ ಬಂದೈತಿ. ನಿಮ್ಮ ಕಡೆಯಿಂದನೇ ಇವೆಲ್ಲಾನು ಕಂಪ್ಲೀಟ್ ಆಗ್ಯಾವು. ಈ ಹೊಸ ವರ್ಷಕ್ಕೆ ಹೊಸ ಸುದ್ದಿ ನಾ ನಿಮಗೆ ಕೊಡೋದು, ನನಗೆ ಬಂದಿದ್ದ ಹೊಸ ಸುದ್ದಿ ನಾ ನಿಮ್ಮಿಂತ್ರ ಆಗೈತಲ್ಲ, ನಿಮ್ಗೆ ಕೊಡ್ಬೇಕು. ಅದಕ್ಕೆ ಗೂಗಲ್ ಆ್ಯಡ್ಸನ್ ಕಡೆಯಿಂದ ಪಿನ್ ಬಂದೈತಿ. ಎಲ್ಲೈತ್ರಿ ಪಿನ್ನ? ಹಾಂ, ಇಲ್ಲಿ ಪಿನ್ ಐತಿ, ಇದ ನೋಡ್ರಿ. ಒಂದೆರಡು ಲೈನ್ ಓದ್ಬಿಡೋನು, ನಮಗೂ ಇಂಗ್ಲೀಷ್ ಅಷ್ಟು ಬರೋಲ್ಲ, ಆದರೂ ಟ್ರೈ ಮಾಡೋಣಂತ. Welcome to Google AdSense. Your account isn't set up to receive payment yet. Please follow this instruction to verify your address. ಇದೊಂದು ಪಿನ್ ಹಾಕಿ ವೆರಿಫೈ ಮಾಡಿದ್ರೆ ಮುಗೀತ್ರಿ. ಹಾಂ, ಆಮೇಲೆ ಅಕೌಂಟ್ ಆ್ಯಡ್ ಮಾಡೋಕೆ ಆಪ್ಷನ್ ಬರ್ತೈತಿ, ಅಕೌಂಟ್ ಆ್ಯಡ್ ಮಾಡೋದು ಮುಗೀತು ಅಷ್ಟೇ. ಅದಾದಮೇಲೆ ಬೇರೆದೇನಿಲ್ಲ. ಯೂಟ್ಯೂಬಿಂತ್ರ ನಾ ಅವ್ರು ಏನೇನು ಹೇಳ್ಯಾರಲ್ಲ ಎಲ್ಲ ಕಂಪ್ಲೀಟ್ ಅದ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆದಂಗೆ ಆತು, ಡನ್.
इतनी खुशी, इतनी खुशी मुझे आज तक नहीं हुई।
ಇದಕ್ಕೆ ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಭಾಳ ಮನಸ್ಸಲ್ಲಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಆಗಿದ್ದ ನಿಮ್ಮಿಂದ. ಭಾಳ ಮಂದಿಗೆ ನಾ ಏನು ಹೇಳಕ್ಕೆ ಇಷ್ಟಪಡ್ತೇನಂದ್ರೆ, ನಾ ಏನೋ ದೊಡ್ಡದು ಮಾಡೇನಂತಲ್ಲ, ಭಾಳ ಮಂದಿ ನೋಡೇನಿ, ಅವ್ರು ಏನಂದಾರೆ, ಏ ನಾ ಹಂಗೆ ಅದೇನಿ ಹಿಂಗೆ ಅದೇನಿ, ನಾ ನೋಡಕ್ಕೆ ಕರೆಕ್ಟ್ ಇಲ್ಲ ಅದಿಲ್ಲ ಅಂತ ಭಾಳ ಮಂದಿ ಅನ್ಕೊಂಡಿರ್ತಾರೆ. ಅದ್ರೊಳಗೆ ನಾನು ಒಬ್ನ. ಅವಾಗ ಒಂದ್ಸಲ ನಂಗೆ ಫೀಲ್ ಏನಾತ, ಏಪ್ಪ ಯಾರು ಏನು ಬೇಕಾದ ಅನ್ಕೊಂಡು ಹೋಗ್ಲಿ, ನಮ್ಗೇನು ಫರಕಿಲ್ಲ, ನನ್ನ ಲೈಫು ನನ್ನ ಇಷ್ಟ, ಮಾಡ್ಬೇಕು, ಮಾಡು, ಟ್ರೈಯರ ಮಾಡೋಣ, ಆದ್ರಾಗ್ಲಿ ಬಿಟ್ರೆ ಬಿಡ್ಲಿ, ಅದು ಸೆಕೆಂಡ್ರಿ. ಮೊದಲು ಟ್ರೈಯರ ಮಾಡ್ಬೇಕಲ್ಲ. ನಾನು ಟ್ರೈ ಮಾಡಿದೆ ಒಂದೊಂದೊಂದೊಂದೊಂದೊಂದು, ಅದ್ರ ಮೇನ್ ಏನ ಅದ್ರೊಳಗೆ ಕಂಟಿನ್ಯೂ ಇದ್ದೆ, ಕಂಟಿನ್ಯೂ ಇದ್ದಿದ್ದಕ್ಕೆ ನಾ ಆಗಿದ್ದ.
हम मालूम है तेरे बाप को मत सिखा, चल।
ನೀವು ಇನ್ನು ಹೊಸ ವರ್ಷಕ್ಕೆ ಯಾ ಯಾರ್ಯಾರು ಏನೇನು ಅನ್ಕೊಂಡಿರಲ್ಲ ಮಾಡ್ರಿ, ಅದು ಆಗೇ ಆಕ್ಕೈತಿ. ಹುಚ್ಚರಗತೆ ನಾ ಹಂಗದೇನಿ ಹಿಂಗದೇನಿ, ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ ಅವ್ರು ಇವ್ರೇನು ಮುಂದಿಂದ ನೋಡಿರಂಗಿಲ್ಲ, ಅವರು ಮೇಕಪ್ ಮಾಡಿನ ಚಲೋ ಕಾಣೋದು.
ನನ್ನ ಪ್ರಕಾರ ನಾ ಹೇಳಿದ ಚಲೋ ಇರ್ತಾರೆ ಬಿಡ್ರಿ, ಆದರೂ ಒಬ್ಬೊಬ್ರದ್ದು ಹೇಳತ್ತೀನಿ
क्या भोसड़ी के मरना तेरे को डर नहीं लगता?
ನಾ ಟ್ಯಾಲೆಂಟ್ ಭಾಳ ಇಂಪಾರ್ಟೆಂಟ್ ಆಕೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೇನು ಅನ್ನತ್ತಿಲ್ಲ, ಆದರೆ ಟ್ಯಾಲೆಂಟ್ ಭಾಳ ಇಂಪಾರ್ಟೆಂಟ್ ಆಕೈತಿ. ನಾ ಇನ್ನೂ ಝೀರೋನ ಅದೀನಿ ಅಂದ್ರೆ ನನಗೆ ಅನ್ಸೋದು, ನಂಗೆ ಗೊತ್ತಾಗಿದ್ದು ನಾ ನಿಮ್ಗೆ ಹೇಳತ್ತೀನಿ. ಒಂದು ಸ್ಟಾರ್ಟಿಂಗ್ ಮಾಡಿದ್ರೆಲ್ಲ ಸಾಕು, ಮುಂದೆ ತಾನಾಗಿನೇ ಎಳ್ಕೊಂಡು ಹೋಕೈತಂತ ನನಗೆ ಅನಿಸ್ತೈತಿ. ಹಂಗೆ ನಿಮ್ದು ಹೆಸರು ಏನೇನೈತಲ್ಲ ಕಮೆಂಟ್ ಒಳಗೆ ದಯವಿಟ್ಟು ನೀವು ಕಮೆಂಟ್ ಒಳಗೆ ನಿಮ್ಮ ಹೆಸರು ಹಾಕ್ರಿ. ಅಂದ್ರೆ ಮುಂದಿನ ವೀಡಿಯೋ ಒಳಗೆ ನಿಮ್ಮ ಹೆಸರು ತೊಗೊಂಡು ನಿಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೀರಿಯಸ್ ಆಗಿ ನಾ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ, ಯಾಕಂದ್ರೆ ನಂಗೆ ಫುಲ್ ಖುಷಿ ಆಗೈತಿ. ಎ ಟು ಜೆಡ್ ನಾ ಈ ನಾ ಇಲ್ಲಿ ಮಟ್ಟ ಬರ್ತೀನಿ ಅಂತ ಅನ್ಕೊಂಡಿದ್ದು ಇಲ್ಲ. ಒಂದೊಂದು ಸಲ ಯೂಟ್ಯೂಬ್ ಚಾನಲ್ ಹಾರೋದೂ ಇರ್ತೈತಿ, ಅದಕ್ಕೆ ಅಷ್ಟು ಒಮ್ಮಕಲೆ ಖುಷಿ ಆಗೋಂಗಿಲ್ಲ, ಆದ್ರೆ ಅಷ್ಟು ಖುಷಿ ಆಗೈತಿ. ಯಾಕಂದ್ರೆ ಯಾರು ಮಾಡ್ಲಾರ್ದು ನಾ ಮಾಡಿಲ್ಲ ಅಂತಲ್ಲ ಭಾಳ ಮಂದಿ ಇದು ಗೊತ್ತೈತಿ ನನಗೆ. ಇನ್ನೂ ಮಟನೂ I D verification ಆಗಿರಂಗಿಲ್ಲ, ಇನ್ನೂ ಗೂಗಲ್ ಪಿನ್ನ ಬರಂಗಿಲ್ಲ. ನಂಗೆ ನಂಗೆ ನಾರ್ಮಲ್ ಆಗಿ ಅದು ಒಂದ್ರ ಒಂದಾದ್ಮೇಲೆ ಒಂದಾದ್ಮೇಲೆ ಆತು. ಅದು ನನ್ಗೆ ಖುಷಿ ಐತಿ, ಭಾಳ ಖುಷಿ ಐತಿ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೀರಿ ಮತ್ತು ಒಬ್ಬೊಬ್ಬರು ಈಗ ಎಷ್ಟೋ ಲಕ್ಷ ವ್ಯೂಸ್ನು ಆಗೈತಿ, ಅದು ಎಲ್ಲ ಸೇರಿ ಅವ್ರಿಗೆಲ್ಲರಿಗೂ ಮನಸ್ಫೂರ್ತಿಯಾಗಿ thankyou ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಚಲೋ ಚಲೋ ಕಂಟೆಂಟ್ ಕೊಡಾಕೂ ಟ್ರೈ ಮಾಡ್ತೀನಿ ಇನ್ನು ಮ್ಯಾಲಿಂತ್ರ. ಆ ಕಡೆ ಯಾವ್ದು ಮಾಡ್ಕೊಂತ ಈ ಕಡೆ ಇದು ಮಾಡ್ಕೊಂತ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡ್ಬೇಕಂತ ಮಾಡೀನಿ. ನಿಮ್ಮ ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಂತ ಇನ್ನೂ ನಮ್ಮ ಚಾನಲ್ಗೆ ಈಗ ಹೊಸದಾಗಿ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಗೆಲ್ಲರಿಗೂ ಮನಸ್ಸಲ್ಲೇ thanks ಹೇಳ್ಕೊಂತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಒಳಗೆ ನಿಮ್ಗೆ ಸಿಗ್ತೀನಿ. Love you all, take care and bye. Thanks. हम्म सौ बार फिर बे तू यहाँ फिर यहाँ फिर तू देख लेते फिर. ವಿಡಿಯೋ ಮಾಡತ್ತೀನಿ ರೀ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರ್ಗ್ಯಾಡತ್ತಾನವ. ನಾ ಅವಂಗ ನೋಡತ್ತೀನಿ, ಇಲ್ಲೇ ನಿಂತಾನವ ಈಗೂ ಮಮ್ಮದೇ ಇಲ್ಲೇ ನಿಂತಾನ್ರಿ ಅವ.
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.